Kailash Mansarovar Yatra Hindu ಧರ್ಮದ ಅತ್ಯಂತ ಪವಿತ್ರ ತೀರ್ಥಯಾತ್ರೆಗಳಲ್ಲಿ ಇದು ಕೂಡ ಒಂದಾಗಿದೆ. ಕೈಲಾಸ ಪರ್ವತ ಶ್ರೇಣಿಯನ್ನ ಹಿಂದೂಗಳು ಅತ್ಯಂತ ಪವಿತ್ರವೆಂದು ಪರಿಗಣಿಸುತ್ತಾರೆ. ಇದು ಹಿಮಾಲಯ ಪರ್ವತಗಳ ರಚನೆಯ ಆರಂಭಿಕ ಹಂತಗಳಲ್ಲಿ ರೂಪುಗೊಂಡ 30 ಮಿಲಿಯನ್ ವರ್ಷಗಳಷ್ಟು ಹಳೆಯದು ಎಂದು ಹೇಳಲಾಗುತ್ತದೆ. ಇದರ ಅತ್ಯುನ್ನತ ಶಿಖರ 6675 ಮೀಟರ್ ಎತ್ತರದ ಕೈಲಾಸ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಪವಿತ್ರ ನಿವಾಸವಾಗಿದೆ ಎಂದು ಹೇಳಲಾಗುತ್ತದೆ. ಈ ಪರ್ವತವು ಜೈನ ಧರ್ಮದಲ್ಲಿ ಮತ್ತು ಟಿಬೆಟಿಯನ್ನರಲ್ಲಿ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಶತಮಾನಗಳಿಂದ ವಿವಿಧ ಧರ್ಮಗಳ ಯಾತ್ರಿಕರನ್ನ ಆಕರ್ಷಿಸುತ್ತಿದೆ. ಕೈಲಾಸ ಪರ್ವತವು ಪ್ರಪಂಚದ ಅತಿ ಎತ್ತರದ ಭಾಗಗಳು ಮಾತ್ರವಲ್ಲದೆ ಈ ಪ್ರದೇಶದ ನಾಲ್ಕು ಪ್ರಬಲ ನದಿಗಳ ಮೂಲವಾಗಿದೆ: ಬ್ರಹ್ಮಪುತ್ರ, ಸಟ್ಲೇಜ್, ಗಂಗಾ ಮತ್ತು ಸಿಂಧು. ಕೈಲಾಸ ಮಾನಸ ಸರೋವರ ಯಾತ್ರೆಯು ಶಿವನ ಸ್ವಂತ ಮನೆಗೆ ಮೌಂಟ್ ಕೈಲಾಸಕ್ಕೆ ದಂಡಯಾತ್ರೆ ಅತ್ಯಂತ ಪವಿತ್ರ ರೂಪವಾಗಿದೆ. ಪ್ರತಿ ವರ್ಷ ಸಾವಿರಾರು ಯಾತ್ರಿಕರು ದೇಶ ಮತ್ತು ಪ್ರಪಂಚದ ವಿವಿಧ ಭಾಗಗಳಿಂದ ದೈವಿಕ ಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಈಗ ಮಾನಸ ಸರೋವರ ಯಾತ್ರೆ ನಾಥುಲಾ ವ್ಯಾಪಾರವನ್ನು ಪುನರಾರಂಭಿಸಲು ಭಾರತ ಮತ್ತು ಚೀನಾ ಒಪ್ಪಿಗೆ. ಟಿಬೆಟ್ನಲ್ಲಿ ಭಾರತೀಯ ಯಾತ್ರಾರ್ಥಿಗಳಿಗಾಗಿ ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ಪುನರಾರಂಭಿಸುವ ಯೋಜನೆಗಳು ಸೇರಿದಂತೆ ಗಡಿಯಾಚೆಗಿನ ವಿನಿಮಯ ಮತ್ತು ಸಹಯೋಗವನ್ನು ಹೆಚ್ಚಿಸಲು ಎರಡೂ ರಾಷ್ಟ್ರಗಳು ಒಪ್ಪಿಕೊಂಡಿದೆ. ಭಾರತ ಮತ್ತು ಚೀನಾ ತಮ್ಮ ಸಂಬಂಧವನ್ನು ಸುಧಾರಿಸುವಲ್ಲಿ ಗಮನಾರ್ಹ ಪ್ರಗತಿಯನ್ನ ಸಾಧಿಸಿದೆ. ಒಪ್ಪಂದವು ಕೈಲಾಸ ಮಾನಸ ಸರೋವರ ಯಾತ್ರೆಯ ಪುನರಾರಂಭ, ನಾಥುಲಾ ಗಡಿ ವ್ಯಾಪಾರ ಮತ್ತು ಗಡಿಯಾಚೆಗಿನ ನದಿ ನಿರ್ವಹಣೆಯ ಸಹಕಾರದಂತಹ ಪ್ರಮುಖ ಉಪಕ್ರಮಗಳನ್ನು ಒಳಗೊಂಡಿದೆ. ಬೀಜಿಂಗ್ನಲ್ಲಿ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮತ್ತು ಚೀನಾದ ಉಪಾಧ್ಯಕ್ಷನಾದ ಹಾನ್ ಝೆಂಗ್ ನಡುವಿನ ಸಭೆಯ ನಂತರ ಈ ಘೋಷಣೆ ಮಾಡಲಾಗಿದೆ. ಅವರ ಚರ್ಚೆಗಳ ಸಮಯದಲ್ಲಿ ಹಾನ್ ಅವರು ಸಾಂಸ್ಥಿಕ ಸಂವಾದವನ್ನು ಕ್ರಮೇಣ ಪುನರಾರಂಭಿಸುವ ಮತ್ತು ಆರ್ಥಿಕತೆ, ವ್ಯಾಪಾರ ಹಾಗೆಯೇ ಸಂಸ್ಕೃತಿಯಂತಹ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಹೆಚ್ಚಿಸುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದರು. ದ್ವಿಪಕ್ಷೀಯ ಸಂಬಂಧಗಳನ್ನು ಸ್ಥಿರ ಮತ್ತು ರಚನಾತ್ಮಕ ಅಭಿವೃದ್ಧಿಯ ಹಾದಿಗೆ ಹಿಂತಿರುಗಿಸುವುದು ಗುರಿಯಾಗಿದೆ ಎಂದು ಅವರು ಹೇಳಿದರು.